ನೂರ ನಲವತ್ನಾಲ್ಕು ಸೆಕ್ಷನ್ಗಳು ಇದ್ರೂ ಕೂಡ ವಿಜಯ ಮಾಡಬಾರ್ದು ಅಂತ ಕೂಡ ಚುನಾವಣಾ ಆಯೋಗದ ಕಟ್ಟಿನ ಆದೇಶ ಇದ್ರೂ ಕೂಡ ಬೇಕುಂತಲೇ ಉದ್ದೇಶ ಪೂರ್ವಕವಾಗಿ ಕುಸಲ್ಪ್ ಗೌಡ್ರವರ ಮನೆಗೆ ನುಗ್ಗಿ ಆ ಪಡಕಿಯನ್ನ ಸಿಡಿಸಿ ಒಂದು ಸಂಘರ್ಷಕ್ಕೆ ಮಾಡುವ ತರ ಇವತ್ತು ರಾಜೇಶ್ ಅವರು ನಡ್ಕೊಂಡದ್ದು ತುಂಬಾ ದುರದೃಷ್ಟಕರ ಸಂಗತಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇವೆ ವಿಜಯ ವ್ಯವಸ್ಥೆ ಮಾಡಲಿ ಸಾರ್ವಜನಿಕವಾಗಿ ಎಲ್ಲೂ ಕೂಡ ಆದರೆ ಉದ್ದೇಶ ಕಾಂಗ್ರೆಸ್ನವರ ಮನೆಗೆ ಯಾಕೆ ಬಂದು ಮಾಡುವಂಥದ್ದು ಇದು ಈ ತರದ ಪ್ರಚೋದನೆ ಯಾಕೆ ಅವರು ಅವರಾಗಿ ನೇರವಾಗಿ ಸಂಘರ್ಷ ಕೇಳುವಂಥ ವ್ಯವಸ್ಥೆ ಇವತ್ತು ಬಿಜೆಪಿ ಕಾರ್ಯಕರ್ತರಿಂದ ಮತ್ತು ಬಿಜೆಪಿ ಪಕ್ಷದ ಮುಖಂಡರುಗಳಿಂದ ಆಗ್ತಾ ಇದೆ ಈಗ ಕುಶಲಪ್ಪ ಗೌಡ ಮತ್ತು ರಾಜೇಶ್ ಅವರು ಈ ಇಬ್ಬರಿಗೂ ಕೂಡ ಹಲವಾರು ವರ್ಷಗಳಿಂದ ಅವರು ವೈಯಕ್ತಿಕವಾದ ಆ ದ್ವೇಷಗಳು ಇದೆ ಆ ದ್ವೇಷ ಕಾರಣ ಇವತ್ತು ಈ ಥರ ಆಗಿದೆ ವಿನಾ ಅಲ್ಲಿ ನಡೆದಂಥ ಘಟನೆಗೂ ಈ ರಕ್ಷಿಸುವ ಯಾವುದೇ ರೀತಿಯ ಸಂಬಂಧಗಳು ಇರುವುದಿಲ್ಲ ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ತಮಗೆ ತಿಳಿಸಿ ಇಚ್ಛಿಸ್ತೇನೆ ನಾಲ್ಕನೇ ತಾರೀಕು ದಿವಸ ನಮ್ಮ ಲೋಕಸಭಾ ಚುನಾವಣೆಯ ಕೌಂಟಿಂಗ್ ನಡೀತದೆ ಆ ಕೌಂಟಿಂಗ್ನಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಬ್ರಿಜೇಶ್ ಚೌಟಾರ್ ಅವರು ಗೆಲುವನ್ನು ಪಡ್ಕೊಳ್ತಾರೆ ಈ ಸಂದರ್ಭದಲ್ಲಿ ಕಲಂಜ ಗ್ರಾಮದಲ್ಲಿ ಬಿ ಜೆ ಪಿ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಅವರ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾರೆ ಈ ಸಂದರ್ಭದಲ್ಲಿ ಕುಶಾಲಪ್ಪ ಗೌಡ ಇವರ ಮನೆಯ ಆವರಣದೊಳಗೆ ಬಿ ಜೆ ಪಿಯ ಕಾರ್ಯಕರ್ತರು ನುಗ್ಗಿ ಪಟಾಕಿಯನ್ನು ಸಿಡಿಸ್ತಾರೆ ಇದನ್ನು ಕಂಡ ಕುಶಾಲಪ್ಪ ಗೌಡರು ಅವರ ಬಗ್ಗೆ ಪ್ರಶ್ನಿಸ್ತಾರೆ ಮನೆ ಆವರಣದೊಳಗೆ ನೀವು ಪಟಾಕಿ ಸಿಡಿಸ್ತೀರಿ ಅಂತ ಆವಾಗ ಈ ಬಿಜೆಪಿ ಕಾರ್ಯಕರ್ತರು ಅಲ್ಲಿಯ ಮಹಿಳೆಯರನ್ನು ಕೂಡ ಉದ್ದೇಶಿಸಿ ಅವಾಚ್ಯ ಶಬ್ದಗಳನ್ನು ನಿಂದಿಸಿ ದೌರ್ಜ್ಯವನ್ನು ನಡೆಸ್ತಾರೆ ಆ ದಿವಸ ನಮ್ಮ ಕುಶಾಲಪ್ಪ ಗೌಡರು ಪ್ರತಿರೋಧವನ್ನು ನೋಡಿದಾಗ ಅಲ್ಲಿ ಗಲಾಟೆ ನಡೆಯುತ್ತದೆ ಗಲಾಟೆ ನಡೆಯುವ ಸಂದರ್ಭದಲ್ಲಿ ಹೂಕೈ ನಡೆಯುತ್ತದೆ ಹೂಕೈ ನಡೆದಾಗ ಅಲ್ಲಿ ಮಾರುಕಾಯುದನ್ನು ಎತ್ತಿಕೊಂಡು ಕೂಡ ಗಲಾಟೆ ನಡೀತಿದೆ ನಾವು ಕಾಂಗ್ರೆಸ್ ಪಕ್ಷದವರು ಮಾರು ಮಾರುಕಾಯ್ದೆಗಳನ್ನು ಬಳಸಿರುವಂಥದ್ದು ನಾವು ಖಂಡನೆ ಮಾಡ್ತೇವೆ ಆದರೆ ಒಂದು ನೂರ ನಲ್ವತ್ನಾಲ್ಕು ಏನು ಚುನಾವಣಾ ನೀತಿ ಸಂಹಿತೆ ಪ್ರಕಾರ ನೂರ ನಲ್ವತ್ನಾಲ್ಕು ಸೆಕ್ಷನ್ ಇರುವಾಗ ಬಿ ಜೆ ಪಿ ಕಾರ್ಯಕರ್ತರು ಅದನ್ನು ಮಾಡಬಾರ್ದಿತ್ತು ಮಾಡಿದರು ಸರಿಯಲ್ಲ ಆದರೆ ಇವೆಲ್ಲವನ್ನೂ ಸಹ ಬೆಳ್ತಂಗಡಿ ತಾಲೂಕಿನಲ್ಲಿ ಇತ್ತೀಚೆಗೆ ನಡೀತಕ್ಕಂಥ ಕೆಲವು ಅಹಿತ ಘಟನೆಗಳನ್ನು ನಮ್ಮ ಕಾಂಗ್ರೆಸ್ ಮುಖಂಡರು ನಾಯಕರಾಗಿರ್ತಕ್ಕಂಥ ಅವರನ್ನು ಹೇಳಿ ತಂದು ಅವರ ಮೇಲೆ ಅದು ಇವರು ಮಾಡಿಸಿದ್ದಾರೆ ಅನ್ನೋದನ್ನು ಬಿ ಜೆ ಪಿಯವರು ಮಾತಾಡ್ತೀವಿ ಇದು ಸಮಂಜಸವಲ್ಲ ಇದನ್ನು ನಾವು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕಡೆಯಿಂದ ಖಂಡನೆ ಮಾಡ್ತೀವಿ ಮುಂದಿನ ಎಲ್ಲ ವಿವರಗಳನ್ನು ಶೇಖರ್ ಕೊಪ್ಪೇಡಿಯವರು ತಮ್ಮ ಮುಂದೆ ಈ ಮಾಧ್ಯಮ ಗೋಷ್ಠಿ ಹೇಳಿರ್ತಕ್ಕಂಥ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಕೂಡ ಸ್ವಾಗತಿಸುತ್ತಾ ಇತ್ತೀಚೆಗೆ ಬೆಳ್ತಂಗಡಿ ತಾಲೂಕಿನಲ್ಲಿ ಯಾವುದೇ ಘಟನೆಗಳು ಕೂಡ ಸಂಭವಿಸಿ ಸಂಭವಿಸಿದಾಗ ಮಾನ್ಯ ನಮ್ಮ ಪಕ್ಷದ ನಾಯಕರು ಕೆ ಪಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಕ್ಷಿತ್ ಶಿವರಾಮನ್ನು ಎಳೆದು ತರುವಂಥದ್ದೇ ಒಂದು ಶಾಸಕರಿಗೆ ಚಾಲಿಯಾಗಿ ಬಿಟ್ಟಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ ಯಾಕೆಂತ ಹೇಳಿದರೆ ತಾಲೂಕಿನ ಯಾವುದೇ ಮೂಲೆಗಳಿಗೂ ಕೂಡ ಯಾವುದೇ ಘಟನೆಗಳು ಆದರೂ ಕೂಡ ಅವರು ಬರೇ ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಸರ್ಕಾರ ಮತ್ತು ರಕ್ಷಿಸುವ ಹೇಳ್ಕೊಂಡು ಬ ತಂದು ಒಂದು ರಾಜಕೀಯ ಬೆಳೆ ಬೆಳೆಸ್ಕೊಲಿಕ್ಕೆ ಇವತ್ತು ಹರೀಶ್ ಪೂಂಜವ್ರವರು ವಿನಾಕಾರಣ ಮಾಡ್ತಿದ್ದರೆ ನಾವು ಕಡಾಖಂಡಿತವಾಗಿ ನಾವು ಖಂಡಿಸ್ತಿದ್ದೇವೆ ಯಾಕೆಂಥೇಳಿದರೆ ಮೊನ್ನೆ ದಿನಾಂಕ ನಮ್ಮ ಗ್ರಾಮೀಣ ಬ್ಲಾಕಿನ ಜಾತಿ ಘಟಕದ ಅಧ್ಯಕ್ಷರು ಹೇಳಿದಂತೆ ಮನೆ ನಡೆದಂಥ ಒಂದು ಘಟನೆ ಏನು ಉಂಟು ಇವತ್ತು ಒಬ್ಬ ಪರಿಶಿಷ್ಟ ಪಂಗಡದ ವ್ಯಕ್ತಿಯನ್ನು ಛೂ ಬಿಟ್ಟು ಇವತ್ತು ದಲಿತ ದೌರ್ಜನ್ಯ ತಡೆ ಕಾಯ್ದ ಒಂದು ಕೇಸನ್ನು ಕೂಡ ದುರುಪಯೋಗ ಪಡಿಸುವಂಥ ಹಲವಾರು ಘಟನೆಗಳು ಬೆಳ್ತಂಗಡ ತಾಲೂಕಿನ ನಾವು ನೋಡ್ತಾ ಇದ್ದೇವೆ ಇವತ್ತು ಈ ಥರದ ಘಟನೆ ಕೂಡ ಯಾವತ್ತೂ ಕಾಂಗ್ರೆಸ್ ಪಕ್ಷ ಆಗಲಿ ನಮ್ಮ ನಾಯಕರುಗಳೇ ಆಗಲಿ ಯಾರು ಕೂಡ ಸಮರ್ಥನೆ ಮಾಡುವಂಥದ್ದಲ್ಲ ಎಲ್ಲರೂ ಕೂಡ ನಾವು ಆ ಘಟನೆಯನ್ನು ಖಂಡಿಸ್ತೇವೆ ಆದರೆ ಆ ನಡೆದಂಥ ಘಟನೆಯನ್ನು ಇವತ್ತು ನಾವು ಅವಲೋಕಿಸಿದಾಗ ಇವತ್ತು ನನ್ನ ಪ್ರಕಾರ ನೂರ ನಲವತ್ನಾಲ್ಕು ಸೆಕ್ಷನ್ಗಳು ಇದ್ದರೂ ಕೂಡ ಇವತ್ತು ನಾವು ವಿಜಯೋತ್ಸವವನ್ನು ಮಾಡಬಾರ್ದು ಅಂತ ಕೂಡ ಚುನಾವಣಾ ಆಯೋಗದ ಕಟ್ಟಿಟ್ಟ ಆದೇಶ ಇದ್ದರೂ ಕೂಡ ಇವತ್ತು ಬೇಕು ಅಂತಲೇ ಉದ್ದೇಶಪೂರ್ವಕವಾಗಿ ಈಗ ನಮ್ಮ ಕುಸಲ್ಪ್ ಗೌಡ್ರವರ ಮನೆಗೆ ನುಗ್ಗಿ ಆ ಪಡಕಿಯನ್ನು ಸಿಡಿಸಿ ಒಂ ಒಂಥರ ಅವರಲ್ಲಿ ಕೂಡ ಪ್ರಚೋದನೆ ಆಗುವ ಥರ ಮತ್ತು ಒಂದು ಸಂಘರ್ಷಕ್ಕೆ ಮಾಡುವ ಥರ ಇವತ್ತು ರಾಜೇಶ್ ಅವರು ನಡ್ಕೊಂಡದ್ದು ತುಂಬ ದುರದೃಷ್ಟಕರ ಸಂಗತಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇವೆ ಆದರೂ ಕೂಡ ಅಲ್ಲಿ ನಡೆದಂಥ ಘಟನೆಗೂ ಈ ರಕ್ಷರ ಅವ ಯಾವುದೇ ರೀತಿಯ ಸಂಬಂಧಗಳು ಇರುವುದಿಲ್ಲ ಯಾಕೆ ಹೇಳಿದರೆ ಅಲ್ಲಿ ಆ ಗ್ರಾಮೀಣ ಭಾಗದಲ್ಲಿ ಆ ವಿಜಯೋತ್ಸವದ ಸಂದರ್ಭದಲ್ಲಿ ಆದಂಥ ಘಟನೆಗಳು ಆ ಎಲ್ಲ ಘಟನೆಗಳು ಕೂಡ ಇವತ್ತು ಮಂಡಲದ ಅಧ್ಯಕ್ಷರಾದ ಶ್ರೀನಿವಾಸರಾವ್ ಅವರಾಗಿರ್ಬೋದು ಶಾಸಕರು ಆಗಿರ್ಬೋದು ಈಗ ನಮ್ಮ ನೂತನ ಸಂಸದರಂಥ ಬ್ರಿಜೇಶ್ ಚೌಟರ್ ಅವರು ಎಲ್ಲರೂ ಕೂಡ ಇವತ್ತು ರಕ್ಷಿತ್ ಶಿವರಾಮ ಕುಮ್ಮಕ್ಕಿನಿಂದ ಮಾಡ್ತಿದ್ದಾರೆ ಅಂತ ಹೇಳುವಂಥದ್ದು ಖಂಡಿತವಾಗಿ ನಾವು ಬ್ಲಾಕ್ ಕಾಂಗ್ರೆಸ್ ಆಗಿರ್ಬೋದು ಎಲ್ಲ ಪರಿಷ್ ಜಾತಿ ಮತ್ತು ಪರಿಷ್ ಘಟಕದ ಎಲ್ಲ ನಮ್ಮ ಘಟಕಗಳು ಇವತ್ತು ಅದನ್ನು ನಾವು ಸರಾಸ ಖಂಡಿಸ್ತಿದ್ದೇವೆ ಎಲ್ಲ ಇವತ್ತು ಇದೇ ಶಾಸಕರುಗಳು ಹೇಳ್ತಾರೆ ಒಂದು ಕಡೆಯಲ್ಲಿ ರಾಜ್ಯ ಸರ್ಕಾರ ಇವತ್ತು ಕಾನೂನು ವ್ಯವಸ್ಥೆಯನ್ನು ಸರಿಯಾಗಿ ನಡೆಸ್ತಿಲ್ಲ ಅಂತ ಹೇಳಿಬಿಟ್ಟು ನಾವು ಪದೇ ಪದೇ ಇವತ್ತಿ ಅವರು ಶಾಸಕರು ಕಾನೂನು ವ್ಯವಸ್ಥೆಗೆ ಧಕ್ಕೆ ತರುವಂಥದ್ದು ಈ ಶಾಸಕರ ಚಾಲಿಯಾಗಿ ಬಿಟ್ಟಿದೆ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲಿಗೆ ಇಷ್ಟಪಡ್ತಿದ್ದೇನೆ ಬದಲಾಗಿ ಇವತ್ತು ನಾವು ಆ ಥರದ ಘಟನೆಗಳು ಆದರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ಗುಬ್ಬಿಗೊಳಿಸ್ತೀವಿ ಇವರು ಇವರು ನಮ್ಮ ಕುಸಲಪ್ಪ ಗೌಡ ಎರಡು ಬಾರಿ ಬಿ ಜೆ ಪಿಯ ಸದಸ್ಯರಾಗಿದ್ದರು ಅಲ್ಲಿನ ಪಂಚಾಯತ್ ಗ್ರಾಮ ಪಂಚಾಯತ್ನ ಒಂದು ಬಾರಿ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಅಲ್ಲಿ ಸ್ಪರ್ಧೆ ಮಾಡಿ ಸೋಲ್ತಾರೆ ಆದರೂ ಕೂಡ ಅವರು ನಮ್ಮ ಪಕ್ಷದ ಬೆಂಬಲಿಗರಾಗಿರ್ಬೋದು ಪಕ್ಷದ ಯಾವುದೇ ರೀತಿಯ ಹುದ್ದೆಗಳಿಲ್ಲ ಪಕ್ಷದ ಕಾರ್ಯಕರ್ತರಾಗಿ ಅವರು ಇನ್ನು ಯಾವತ್ತು ಕೂಡ ನಮ್ಮ ಮತವನ್ನು ಕೂಡ ಕೇಳಿದ ಉದಾಹರಣೆಗಳಿಲ್ಲ ಆ ಭಾಗದಲ್ಲಿ ತಾವು ಕೂಡ ಎಲ್ಲಿ ಕೂಡ ನೋಡ್ಬೋದು ಆದರೆ ಈ ಥರದ ಅವರಿಗೆ ಪ್ರಾರಂಭಿಕ ಹಂತದಲ್ಲಿ ಕುಶಲಪ್ಪ ಗೌಡ ಮತ್ತು ರಾಜೇಶ್ ಅವರು ಈ ಇಬ್ಬರಿಗೂ ಕೂಡ ಹಲವಾರು ವರ್ಷಗಳಿಂದ ಅವರು ವೈಯಕ್ತಿಕವಾದ ದ್ವೇಷಗಳು ಇದೆ ಆ ದ್ವೇಷ ಕಾರಣ ಇವತ್ತು ಈ ಥರ ಆಗಿದೆ ವಿನಾ ಅದು ಕಾಂಗ್ರೆಸ್ ಪಕ್ಷದ ಪ್ರಚೋದನೆಯಿಂದ ಆಗಿರ್ಬೋದು ಇಲ್ಲದರೆ ಬೇರೆ ಬೇರೆ ವಿಚಾರವನ್ನು ಇವತ್ತು ಪಕ್ಷದ ಮೇಲೆ ಗುಪ್ಗೊಳಿಸುವಂಥದ್ದು ಶಾಸಕರಿಗೆ ಮತ್ತು ಬಿ ಜೆ ಪಿಯ ಮಂಡಲ ಅಧ್ಯಕ್ಷರುಗಳಿಗೆ ಅದು ಒಟ್ಟು ಬಿ ಜೆ ಪಿಯ ಸಂಸದ ಸೋಪು ತರುವಂಥದ್ದಲ್ಲ ಎಂಬ ವಿಚಾರವನ್ನು ಈ ಮೂಲಕ ಸಾರ್ವಜನಿಕರ ಗಮನಕ್ಕೆ ನಾವು ತರಲಿಕ್ಕೆ ಇಷ್ಟಪಡ್ತಿದ್ದೇವೆ ಈ ಥರದ ಘಟನೆಗಳು ನಾವು ತಾಲೂಕಿನ ಹಲವಾರು ಘಟನೆಗಳು ನೋಡಿದ್ದೇವೆ ಯಾವ ರೀತಿಯಲ್ಲಿ ಅವರು ನಡ್ಕೋತಿದ್ದಾರೆ ಅಂತ ಯಾಕಂದ್ರೆ ಹೇಳಿದರೆ ನಮ್ಮ ಊರಿನಲ್ಲಿ ಮೊನ್ನೆ ಕೂಡ ಆಯಿತು ಒಂದು ಘಟನೆ ಅಲ್ಲಿ ಬಿ ಜೆ ಪಿ ಒಬ್ಬ ಕಾರ್ಯಕರ್ತ ಒಬ್ಬ ರಂಡಾಡಿ ಅಂತ ಒಂದು ಪಾಯಿಂಟ್ ಗರಡಾಡಿಯಲ್ಲಿ ಅಲ್ಲಿ ಆ ಬಿ ಜೆ ಪಿಯ ಕಾರ್ಯಕರ್ತ ಅಲ್ಲಿ ಒಬ್ಬ ಪರಿಶಿಷ್ಟ ಜಾತಿಯ ಅಂಗಡಿ ಇದೆ ನಮ್ಮದು ಬಿ ಜೆ ಪಿ ಪಕ್ಷ ಗೆದ್ದಿದೆ ಇನ್ನು ಅಂಗಡಿಯನ್ನೇ ನಾವು ಧ್ವಂಸ ಮಾಡ್ತೇವೆ ಅಂತ ಹೇಳಿದ ಉದಾಹರಣೆಗಳು ಇದೆ ಮೊನ್ನೆ ಕೂಡ ನಿನ್ನೆ ನಮ್ಮ ಊರಲ್ಲಿ ಕೂಡ ಬಿ ಜೆ ಪಿಯ ಕಾರ್ಯಕರ್ತರು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಿ ಗ್ರಾಮ ಪಂಚಾಯಸರುಗಳಿದ್ದಾರ ಕಾಂಗ್ರೆಸ್ ಪಕ್ಷದ ಎಲ್ಲಿ ಮುಖಂಡರುಗಳಿದ್ದಾರ ಅವರ ಮನೆ ಬಾಗಿಲಿಗೆ ಹೋಗಿ ಉದ್ದೇಶಪೂರ್ವಕ ಮನೆ ಬಾಗಿಲಿಗೆ ಹೋಗಿ ಪಟಾಕಿಯನ್ನು ಸಿಡಿಸುವಂಥದ್ದು ಸುಳ್ಳುಮದ್ದುಗಳನ್ನು ಸಿಡಿಸುವಂಥದ್ದು ಏನಾಗುತ್ತೆ ಯಾಕಂದರೆ ಅವರು ಮಾಡಿದ್ದಾರೆ ವಿಜಯ ಮಾಡಲಿ ಸಾರ್ವಜನಿಕವಾಗಿ ಎಲ್ಲೂ ಕೂಡ ಆದರೆ ಉದ್ದೇಶಪೂರ್ವಕ ಕಾಂಗ್ರೆಸ್ನವರ ಮನೆಗೆ ಯಾಕೆ ಬಂದು ಮಾಡುವಂಥದ್ದು ಇದು ಈ ಥರದ ಪ್ರಚೋದನೆಗೆ ಅವರು ಅವರಾಗಿ ನೇರವಾಗಿ ಸಂಘರ್ಷಕ್ಕಿಳುವಂಥ ವ್ಯವಸ್ಥೆ ಇವತ್ತು ಬಿ ಜೆ ಪಿ ಕಾರ್ಯಕರ್ತರಿಂದ ಮತ್ತು ಬಿ ಜೆ ಪಿ ಪಕ್ಷದ ಮುಖಂಡರುಗಳಿಂದ ಆಗ್ತಾ ಇದೆ ದಯವಿಟ್ಟು ಇದಕ್ಕೆ ನಮ್ಮ ಕಾರ್ಯಕರ್ತರಲ್ಲೂ ಕೂಡ ನಾವು ಮನವಿ ಇಷ್ಟೇ ಇವತ್ತು ನಮ್ಮ ಸರ್ಕಾರ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದೆ ಕಳೆದ ಚುನಾವಣೆಯಲ್ಲಿ ನಾವು ನೋಡ್ಬೋದು ಕಳೆದ ಬಾರಿ ನಲವತ್ತು ಆರು ಸಾವಿರಕ್ಕೆ ಅಧಿಕವಾಗಿ ನಾವು ಇಲ್ಲಿ ಮತವನ್ನು ಬಿ ಜೆ ಪಿ ಪಡೆದಿದೆ ಆದರೆ ರಕ್ಷಿತ್ ಶಿವರಾಮ್ ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಇಪ್ಪತ್ತು ಮೂರು ಸಾವಿರ ಮತ ಇವತ್ತು ಬಿ ಜೆ ಪಿಗೆ ಕಮ್ಮಿಯಾಗಿದೆ ಇವತ್ತು ಈ ಮತ ಗಳಿಕೆಯಲ್ಲಿ ಕೂಡ ಬಿ ಜೆ ಪಿ ಹಿಂದೆ ಬಿದ್ದ ಕಾರಣ ಇವತ್ತು ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚಾಗಿ ಬಲಿಷ್ಠ ಆಗ್ತಾ ಇದೆ ಈ ಬ ಕಾಂಗ್ರೆಸ್ ಪಕ್ಷದ ಏಳಿಗೆಯೇ ಸಹಿಸಿಕೊಳ್ಳದೆ ಇವತ್ತು ಮತದಾರರು ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ವಾಳ್ತಿರುವಂಥ ಸಂದರ್ಭಗಳನ್ನು ನಾವಿಲ್ಲಿ ಕಾಣ್ತಿದ್ದೇವೆ ಆ ಪ್ರಕಾರ ಇವತ್ತು ಕಾಂಗ್ರೆಸ್ ಪಕ್ಷದ ಏಳಿಗೆಯನ್ನು ಸಹಿಸದೆ ಇವತ್ತು ಪ್ರತಿಯೊಂದು ವಿಚಾರಕ್ಕೂ ಮಾನ್ಯ ರಕ್ಷಿತ್ ಶಿವರಾಮಣ್ಣ ಇವರು ಅವರು ಅಲ್ಲಿಂದ ಮಲ್ಲೇಶ್ವರ ವಲಸೆ ಬಂದವರು ಏನೇನೋ ಈ ರೀತಿಯಲ್ಲಿ ಮಾತಾಡ್ತಿದ್ದಾರೆ ಇದು ಖಂಡಿತವಾಗಿ ನಾವು ಪಕ್ಷದ ಎಲ್ಲ ಘಟಕಗಳಾಗಿರ್ಬೋದು ಬ್ಲಾಕ್ ಕಾಂಗ್ರೆಸ್ ಆಗಿರ್ಬೋದು ಪಕ್ಷದ ಎಲ್ಲ ನಮ್ಮ ಘಟಕಗಳು ಇದನ್ನು ತೀವ್ರವಾಗಿ ಖಂಡಿಸ್ತೇವೆ ಯಾಕಂದರೆ ಇದೆ ಶಾಸಕರು ಪದೇ ಪದೇ ಅವರು ಮಲ್ಲೇಶ್ವರಿಂದ ವಲಸೆ ಬಂದವರು ಹೇಳುವಂಥ ಒಂದು ಛಾತಿಯನ್ನು ಬಿಡಬೇಕು ಯಾಕಂದರೆ ಮೊನ್ನೆ ರಚಿತ್ ಶಿವರಾಮರವರೇ ಅವರ ಮಾಧ್ಯಮ ಗೋಷ್ಠಿಯಲ್ಲಿ ಹೇಳಿದ್ದಾರೆ ಅವರ ತಾಯ್ನಾಡಿನ ಬಗ್ಗೆ ಅವರು ಇಲ್ಲಿ ಇಲ್ಲಿ ಅವರ ಕುಟುಂಬಸ್ಥರು ಇರುವಂಥ ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ ಪದೇ ಪದೇ ಅವರು ಯಾಕೆ ಈ ಥರ ಹೇಳ್ತಿದ್ದಾರೆ ಮಲ್ಲೇಶ್ವರನ ಬಂದವರು ಯಾಕಂದರೆ ಇವತ್ತು ಈ ರಾಜಕೀಯದ ಒಟ್ಟು ದೇಶದಲ್ಲಿ ಯಾರು ಕೂಡ ಎಲ್ಲಿ ಕೂಡ ಕಂಟೆಸ್ಟ್ ಮಾಡ್ಬೋದು ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂಥದ್ದ ವ್ಯಕ್ತಿ ಇಲ್ಲೇ ಕಂಟೆಸ್ಟ್ ಮಾಡಬೇಕು ಅಂತ ಏನಿಲ್ಲ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲಿಯೂ ಕೂಡ ಯಾರು ಕಂಟೆಸ್ಟ್ ಮಾಡ್ಬೋದು ಅವ್ರೆ ಪದೇ ಪದೇ ಈ ರೀತಿಯಲ್ಲಿ ಮಾಡುವಂಥದ್ದು ಶಾಸಕರು ಕೂಡ ಸೋಭೆ ತರುವಂಥದ್ದಲ್ಲ ಅಂತ ಎಂಬ ವಿಚಾರವನ್ನು ಈ ಮೂಲಕ ತಿಳಿಯಬಡಿಸುತ್ತಿದ್ದೇವೆ ಇವತ್ತು ಸರ್ಕಾರ ಕೂಡ ಅಷ್ಟೇ ಈ ಥರದ ಅಹಿತಕರ ಘಟನೆ ಯಾರು ಕೂಡ ನಾವು ಸಮರ್ಥನೆ ಮಾಡುವಂಥಲ್ಲ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು ಕಾಂಗ್ರೆಸ್ ಮುಖಂಡರಾಗಿರ್ಬೋದು ಸರ್ಕಾರ ಕೂಡ ನಿರ್ದಕ್ಷಿಣವಾಗಿ ಅವರ ಮೇಲೆ ಬರೀ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರನ್ನ ದಸ್ತಗಿರಿ ಮಾಡಿ ಕಾನೂನಿನ ಏನು ರೂಪರೇಖೆ ರೇಖೆಗಳು ಉಂಟಾ ಆ ಕಾನೂನಿನ ಪ್ರಕಾರ ಇವತ್ತು ಅವರು ನ್ಯಾಯಾಂಗ ಬಂಧನದಲ್ಲಿ ಕೂಡಿದ್ದಾರೆ ಯಾರು ಕೂಡ ಕಾಂಗ್ರೆಸ್ನ ಮುಖಂಡರುಗಳು ಅವರನ್ನು ರಕ್ಷಣೆ ಮಾಡುವಂಥ ಗೋಜಿಗೆ ಯಾರು ಕೂಡ ಹೋಗಲಿಲ್ಲ ಯಾವ ಆಧಾರದ ಮೇಲೆ ಅವರು ಕಾಂಗ್ರೆಸ್ ಪಕ್ಷದವರು ಕುಂಭಕ್ಕಿಣ ಮಾಡ್ತಿದ್ದ ಅವರು ಜಗಳ ಮಾಡ್ತಾರೆ ಅಂತ ಹೇಳ್ತಾರೆ ಎಲ್ಲಿಯಾದರೂ ಒಂದು ಅವರನ್ನು ಅರೆಸ್ಟ್ ಮಾಡಬಾರ್ದು ಇವರು ಪ್ರೊಟೆಸ್ಟ್ ಮಾಡಿದ್ದಾರೆ ಅಲ್ಲಿದ್ದರೆ ಯಾವುದೋ ಒಂದು ಮೇಲಾಧಿಕಾರಿಗಳಿಗೆ ರಕ್ಷಿಸುವ ಒತ್ತಡವನ್ನು ಮಾಡಿದಂಥ ಉದಾಹರಣೆಗಳು ಉಂಟ ಕಾನೂನು ಪ್ರಕಾರ ಏನು ಮಾಡಬೇಕು ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಅದು ಮಾಡಿದೆ ನಾವು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಮತ್ತು ನಮ್ಮ ಸರ್ಕಾರಕ್ಕೆ ಕೂಡ ವಿಶೇಷವಾದ ಧನ್ಯವಾದವನ್ನು ಕೂಡ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀವಿ ಯಾಕಂದರೆ ಈ ಥರದ ಘಟನೆಗಳು ಆಗಬಾರ್ದು ಆಗದಾಗೆ ತಡೆದಿದ್ದಾರೆ ಗೃಹ ಇಲಾಖೆ ಕೂಡ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದಂಥ ಈ ಸಂದರ್ಭದಲ್ಲಿ ಎಲ್ಲಿಕೆ ಇಷ್ಟಪಡ್ತಿದ್ದೇನೆ ಅಲ್ಲಿ ಆದ ಈಗ ಆ ವಿಚಾರದ ಬಗ್ಗೆ ನಾವು ಕೂಡ ತಿಳ್ಕೊಂಡಿದ್ದೇವೆ ಇವರು ಅವರ ಆವರಣದ ಒಳಗಡೆ ಹೋಗಿದ್ದಾರೆ ಆವರಣ ಒಳಗಡೆ ಹೋದಾಗ ಅಲ್ಲಿ ನೂಕುಡುಗಳ ಆಗಿದೆ ಅವರು ಅವೇ ಶಬ್ದಗಳಿಂದ ಅವರ ಮನೆಯವರಿಗೆ ಕೂಡ ಬೈದರೆ ಆ ಆ ನಂತರ ಈ ಥರದ ಘಟಕಗಳು ಆಗಿದ್ದು ಯಾವುದೇ ಅವರು ಬರೀ ಸಾರ್ವಜನಿಕ ರಸ್ತೆಯಲ್ಲಿ ಹೋಗಿದ್ದಾಗ ಇವರು ಏನು ಅಲ್ಲೇ ಮಾಡಲಿಕ್ಕೆ ಹೋಗಿಲ್ಲ ಏನೂ ಕೂಡ ಆಗಲಿಲ್ಲ ನಾವು ಈ ವಿಚಾರ ಸಮರ್ಥನೆ ಮಾಡುವಂಥದ್ದಲ್ಲ ಇವರು ಅವರನ್ನು ಪ್ರಚೋದಿಸುವ ರೀತಿಯಲ್ಲಿ ಮಾಡಿದಾಗ ಈ ಥರದ ಆಗಿದೆ ಅದು ಆಗಬಾರ್ದು ಯಾವತ್ತೂ ಕೂಡ ನಾವು ಒಂದು ವ್ಯವಸ್ಥೆಯಲ್ಲಿ ಬೇಕಾದಷ್ಟು ಅವಕಾಶಗಳಿದೆ ಅವರನ್ನು ತಪ್ಪು ಮಾಡಿದರೆ ಕಾನೂನು ಉಪಕರಣ ಮಾಡ್ಬೋದಿತ್ತು ಆದರೆ ಈ ಥರದ ಘಟನೆ ನಾವು ಎಲ್ಲೂ ಕೂಡ ಅದನ್ನು ಸಮರ್ಥನೆ ಮಾಡುವಂಥ ವಿಚಾರಗಳಲ್ಲ ಈ ಥರದ ವಿಚಾರಗಳು ಆಗಬಾರ್ದು ಕಾನೂನನ್ನು ಕೈಗೆತ್ತಿ ಯಾರು ಕೂಡ ಅವರು ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ ಯಾರು ಕೂಡ ಕಾನೂನನ್ನು ಕೈಗೆತ್ತಿಕೊಂಡು ಮಾಡುವಂಥದ್ದು ಸರಿಯಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಹೌದು ಯಾಕಂದರೆ ನಮ್ಮ ಗುಕ್ಕೇಡಿ ಗ್ರಾಮ ಪ ಪಕ್ಕದಲ್ಲಿ ಆದಂಥ ಘಟನೆ ನಾವೆಲ್ಲ ಎಚ್ಚೆತ್ಕೊಂಡು ಅದನ್ನು ನಿನ್ನೆ ಮಧ್ಯಾಹ್ನವೇ ಅದನ್ನು ಮಾತುಕತೆಯಲ್ಲಿ ಮುಗಿಸಿ ಆ ಥರ ಅಲ್ಲಿ ವೇಳೂರಲ್ಲಿ ಮಾತುಕತೆ ಮಾಡಿ ಮುಗಿಸಿ ಇ ಆ ಥರದಲ್ಲಿ ಆಗಬಾರ್ದು ಸ್ವ ಸ್ವಲ್ಪ ಚುನಾವಣೆ ಜೋ ಜೋಸಲ್ಲಿ ಹೇಳಿರ್ಬೋದು ಅವನು ಆ ಥರ ಅದನ್ನು ಅವನಿಗೆ ಮನವರಿಕೆ ಆಗಿದೆ ಆ ಥರ ಮಾಡಬಾರ್ದು ಯಾಕಂದರೆ ನಾವು ಸಣ್ಣ ಬಿಡು ಊರಲ್ಲಿ ಈ ಥರದ್ದು ಆಗ್ತದೆ ಅದನ್ನು ಅಲ್ಲೇ ಹೇಳೋದು ನಾವು ಯಾವ ರೀತಿಯಲ್ಲಿ ಸರಿ ಮಾಡ್ಕೊಳ್ಬೇಕು ಅದನ್ನು ನಾವು ಮಾಡಿದೆ ಇನ್ನೇ ಸಂಜೆ ಕೂಡ ಮಾಡಿದ್ದಾರೆ ಇನ್ನೇ ಬಿ ಜೆ ಪಿ ಅವರು ಎಲ್ಲ ನಮ್ಮ ಕಾಂಗ್ರೆಸ್ ಇರ್ತಕ್ಕಂಥ ಮನೆಗಳಿಗೆ ಹೋಗಿ ಇನ್ನು ಸಂಜೆ ಕೂಡ ಈ ಥರ ಮಾಡಿದ್ದಾರೆ ಇದು ನಾವು ಒಪ್ಪುವಂಥದ್ದಲ್ಲ ಬರೀ ನಾವು ಕಾಲೇಜಿನ ಒಂದು ಉದಾಹರಣೆಗಳೆಲ್ಲ ತಾಲೂಕಿನ ಎಲ್ಲ ಕಡೆ ಕೂಡ ಮಾಡ್ತಾರೆ ಕಳೆದ ಬಾರಿ ಮರೋಡಿಯಲ್ಲಿ ಮಾಡಿದ್ದಾರೆ ಪೆರಡಿಯಲ್ಲಿ ಮಾಡಿದ್ದಾರೆ ಒಬ್ಬ ಪರಿಶಿ ಜಾತಿಯ ಅಂಗಡಿ ಇದೆ ಅಲ್ಲಿ ರನ್ನಡಿ ಪಕ್ಕದಲ್ಲಿ ಅವರ ಅವನಿಗೆ ಹೇಳಿದ್ದು ನಾವು ಯಾಕಂದರೆ ಊರಿನಲ್ಲಿ ಶಾಂತಿಯುತವಾಗಿ ನಾವು ನಡ್ಕೊಂಡಿದ್ದೇವೆ ಇಲ್ಲ ಸ್ಟೇಷನ್ಗೆ ಹೋಗಲಿಲ್ಲ ನಾವು ಹೊರಗಡೆ ನಿಂತ್ಕೊಂಡು ಮಾತಾಡಿದ್ದೇವೆ ಅಷ್ಟೇ ಈಗ ನಮ್ಮ ನಮಗೆ ಕೊಟ್ಟ ಮಾಹಿತಿ ಪ್ರಕಾರ ಇವರು ಮನೆ ಹತ್ರ ಅಂಗಳಕ್ಕೆ ಹೋಗಿ ಅಲ್ಲಿ ಅವರಿರ್ತಕ್ಕಂಥ ಹೆಣ್ಮಕ್ಕಳ ಮೇಲೆ ವಿನಾಕಾರಣ ವಯಸ್ಸು ಶಬ್ದಗಳನ್ನು ಬೈದಾಗ ಆ ಥರದ್ದು ಘಟನೆಗಳು ಆಗಿದೆ ಅದರ ಬಗ್ಗೆ ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈಗ ಇಲಾಖೆ ತನಿಖೆಗಳು ತನಿಖೆಗಳಾಗ್ತಿದೆ ಆ ತನಿಖೆ ಹಂತದಲ್ಲಿ ನಾವು ಯಾವುದನ್ನು ಕೂಡ ಈಗ ಎಲ್ಲಿಗೆ ಆಗೋದಿಲ್ಲ ಆ ತನಿಖೆ ಮುಂದೆ ಯಾವ ರೀತಿಯಲ್ಲಿ ಹೇಳ್ಬೋದು Dr. M. V. Shetty Institutions, Mangaluru, empowering dreams and achieving greatness since 1985. Dr. M. V. Shetty College prides itself in its history of 38 years. It undertook path breaking initiatives in Indian higher education with the introduction of innovative and modern curricula, insistence on academic discipline, imparting of holistic education. An adoption of global higher education practices with the support of creative and dedicated staff. First private college in Karnataka offering diverse healthcare programs offers you multiple of courses. dr m v shetty institutions is a nurturing ground for an individual's holistic development to make effective contribution to the society in a dynamic environment dr m v shetty institutions kavu road vidyanagar mangaluru karnataka 575013 contact 824 248 0824-248-1048 one zero nine six. Website w. chetna's Chetana's Beauty Launch. Nimolagina Soundar yada, anavarnada an hour in the Tana. Aesthetics, pa, makeup. ಹೇರ್ ಸ್ಟೈಲಿಂಗ್ ಸಲೂನ್ ಹೀಗೆ ಎಲ್ಲಾ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ ಚೇತನಾಸ್ ಬ್ಯೂಟಿ ಲಾಂಚ್ ಮೂರನೇ ಮಹಡಿ ಕಂಕನಾಡಿ ಗೇಟ್ ಬಿಲ್ಡಿಂಗ್ ಕಂಕನಾಡಿ ಬೈಪಾಸ್ ರಸ್ತೆ ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು ಮೊಬೈಲ್ ಸಂಖ್ಯೆ ನೈನ್ ಏಟ್ ಫೋರ್ ಫೈವ್ ಟೂ ನೈನ್ ಟೂ ಫೋರ್ ಡಬಲ್ ಒನ್ ನೈನ್ ಒನ್ ಝೀರೋ ಏಟ್ ಫೈವ್ ಏಟ್ ತ್ರೀ ಸೆವೆನ್ ಒನ್ ಫೋರ್ ಏಟ್ ನೈನ್ ಝೀರೋ ಫೋರ್ ಒನ್ ಸೆವೆನ್ ತ್ರೀ ನೈನ್ ಒನ್ ಫೋರ್ ಇಮೇಲ್ ಚೇತನಾ ಬ್ಯೂಟಿ ಸ್ಟುಡಿಯೋ ಅಟ್ ಜಿಮೇಲ್ ಡಾಟ್ ಕಾಮ್ ವೆಬ್ www.cblaunch.com